ಮನುವಾದಿ ಮನಸ್ಥಿತಿ ಹೊಂದಿರುವ ರಾಕೇಶ್ ಕಿಶೋರ್ ಅವರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ನ್ಯಾಯಾಧೀಶರ ಮೇಲೆ ಬೂಟು ಎಸೆದಿರುವ ರಾಕೇಶ್ ಕಿಶೋರ್ ಅವರಿಗೆ ಹೇಳಿ ಧಿಕ್ಕಾರ. ನ್ಯಾಯಾಧೀಶರ ಮೇಲೆ ಬೂಟು ಎಸೆದಿರುವ ರಾಕೇಶ್ ಕಿಶೋರ್ ಅವರಿಗೆ ಹೇಳಿ ಧಿಕ್ಕಾರ. ಕೋಮು ಸೌಹಾರ್ದತೆ ಚಿರಾಯುವಾಗಲಿ. ಕೋಮು ಸೌಹಾರ್ದತೆ ಚಿರಾಯುವಾಗಲಿ. ಜಾತ್ಯತೀತ ಧರ್ಮ ನಿರಪೇಕ್ಷತೆ ಉಳಿಯುವಾದ ನಾಶವಾಗಲಿ. ಕೋಮುವಾದ ನಾಶವಾಗಲಿ. ಮನುವಾದಿ ಸಿಪಿಐಎಂ ಜಿಂದಾಬಾದ್.
ಜಿಂದಾಬಾದ್, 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 ಜಿಂದಾಬಾದ್. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಮೇಲೆ ಬೂಟು ಎಸೆದಿರುವಂತಹ ರಾಕೇಶ್ ಕುಮಾರ್ ಅನ್ನು ಬಂಧಿಸಲೇಬೇಕು.
ಬಂಧಿಸಬೇಕು, ಬಂಧಿಸಬೇಕು.
ರಾಕೇಶ್ ಕುಮಾರ್ ಅವರ ವಕೀಲ ವೃತ್ತಿಯನ್ನು ನಿಷೇಧ ಮಾಡಲೇಬೇಕು. ರಾಕೇಶ್ ಕುಮಾರ್ ಹತ್ಯೆ ಕೃತ್ಯವನ್ನು ಕೂಡಲೇ ಖಂಡಿಸ.
ಅವರ ಹಟ್ಟಹಾಸಕ್ಕೆ ಹೇಳಿ ಧಿಕ್ಕಾರ. ರಾಕೇಶ್ ಅವರ ಕ್ರೌರ್ಯ ದುರಹಂಕಾರಕ್ಕೆ ಹೇಳಿ ಧಿಕ್ಕಾರ. ಕೋಮು ಸೌಹಾರ್ದತೆ ಉಳಿಯಲೇಬೇಕು. ಕೋಮು ಸೌಹಾರ್ದತೆ ಉಳಿಯಲೇಬೇಕು. ಜಾತ್ಯತೀತ ಧರ್ಮ ನಿರಪೇಕ್ಷತೆ ಉಳಿಯಲೇಬೇಕು. ಕೋಮುವಾದ ನಾಶವಾಗಲಿ. ಕೋಮುವಾದ ನಾಶವಾಗಲಿ. ರಾಕೇಶ್ ಕಿಶೋರ್ ಅವರ ಮೇಲೆ ದೇಶದ್ರೋಹ ಕಾಯ್ದೆಯಡಿಯಲ್ಲಿ ಕಾನೂನು ಕ್ರಮ ನಡೆಸಲೇಬೇಕು. ದೇಶದ್ರೋಹ ಕಾಯ್ದೆಯಡಿಯಲ್ಲಿ ಕಿಶೋರ್ ರಾಕೇಶ್ ಅವರ ಮೇಲೆ ಕಾನೂನು ಕ್ರಮ.
ಸಾಮಾನ್ಯ ಬಡವರನ್ನಾಗ್ಲಿ ಸಹಿಸಿಕೊಳ್ತಕ್ಕಂಥ ಪರಿಸ್ಥಿತಿ ಇನ್ನ ನಿರ್ಮಾಣ ಆಗಿಲ್ಲ. ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಂಬತ್ತು ವರ್ಷಗಳು ಆಗ್ತಾ ಇದ್ರು ಕೂಡ ದಲಿತರಿಗೆ ಸ್ವಾತಂತ್ರ್ಯ ಅನ್ನೋದಿಲ್ಲ. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಕೇವಲ ದಲಿತರು ಅನ್ನೋ ಕಾರಣಕ್ಕೆ ಅವರ ಮೇಲೆ ಶೂ ಎಸೆದಿರ್ತಕ್ಕಂಥದ್ದನ್ನ ಸಿಪಿಎಂ ಪಕ್ಷ ತೀವ್ರವಾಗಿ ಖಂಡಿಸುತ್ತೆ. ನಮ್ಮ ಆವಾಗಲೇ ಜಯರಾಮ್ ರೆಡ್ಡಿ ಅವರು ಮಾತಾಡ್ತಾ ಹೇಳಿದ್ರು, ಯಾವುದೋ ಒಂದು ಹಳೆ ಘಟನೆಯನ್ನು ಅವರು ಅದನ್ನೇ ನೆಪವಾಗಿ ಇಟ್ಕೊಂಡು ಅವ್ರ ಮೇಲೆ ಶೂ ಎಸೆಯಕ್ಕೆ ಹೋಗಿರೋದು ಬಹಳ ಇವರು ನ್ಯಾಯಾಂಗನ ಧಿಕ್ಕರಿಸಿದಂತ ರೀತಿಯಾಗಿದೆ. ಅವರಿಗೆ ಅಂತ ರಾಕೇಶ್ ಕಿಶೋರ್ ಅಂತ ಅವರಿಗೆ ಸಂವಿಧಾನದ ಮೇಲಾಗ್ಲಿ ಅಥವಾ ನಮ್ಮ ರಾಜ್ಯಾಂಗದ ಮೇಲಾಗ್ಲಿ ಯಾವುದೇ ರೀತಿಯಾದಂಥ ಗೌರವ ಇಲ್ಲ. ಅಂದ್ರೆ ಈ ದೇಶದಲ್ಲಿ ಯಾರು ಕೂಡ ದಲಿತರಾಗ್ಲಿ ಬಡವರಾಗ್ಲಿ ಉನ್ನತ ಹುದ್ದೆಗಳಿಗೆ ಹೋಗಬಾರ್ದೆ, ಅಥವಾ ಅವರು ಅಲ್ಲಿ ಅವ್ರೇನು ಅವ್ರ ಅಭಿಪ್ರಾಯ ಏನು ಹೇಳಿಲ್ಲ, ಕಾನೂನು ಹೇಳಿದೆ ಅದನ್ನೇ ಅವ್ರು ಹೇಳಿದ್ದಾರೆ. ನೀವು ಬೇಕಾದ್ರೆ ಇದನ್ನ ಅವ್ರು ಏನು ವಿಷ್ಣುಮೂರ್ತಿ ಮಧ್ಯಪ್ರದೇಶದಲ್ಲಿ ಇರ್ತಕ್ಕಂಥ ಆ ವಿಷ್ಣುಮೂರ್ತಿ ವಿಗ್ರಹಕ್ಕೆ ತಲೆನ ತಲೆ ಯಾವಾಗ್ಲೂ ಅದನ್ನ ಒಡೆದಾಕಿದ್ದಾರೆ, ಯಾವುದೋ ಬ್ರಿಟಿಷ್ ಕಾಲದಲ್ಲೂ.
ಜಾತ್ಯತೀತ ಧರ್ಮ ನಿರಪೇಕ್ಷತೆ ಉಳಿಯಲೇಬೇಕು. ಕೋಮುವಾದ ನಾಶವಾಗಲಿ. ಕೋಮುವಾದ ನಾಶವಾಗಲಿ. ಜಾತ್ಯತೀತ ಧರ್ಮ ನಿರಪೇಕ್ಷತೆ ಉಳಿಯಲೇಬೇಕು. ಸಂವಿಧಾನ ಉಳಿಯಲೇಬೇಕು. ಸಂವಿಧಾನ.